ರೆಕಾರ್ಡ್ ಬ್ರೇಕ್ ಆಗ್ಬೇಕು ಅಂತ ಮಾಡಿದ್ದಾರೆ.
ಮತ್ತೊಮ್ಮೆ ಎಲ್ರಿಗೂ ಸಂತ ಸೇವಾಲಾಲ್ 286ನೇ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ನಮಸ್ಕಾರ.
ನಾವೇನು ಹೇಳೋದು, ನಾವೇನು ಹೇಳೋದು, ಆದರೆ ಆಗಲಿ ಅಷ್ಟೇ, ಆದರೆ ಒಳ್ಳೆಯದೇ.
ಸರ್, ಪವರ್ ಶೇರಿಂಗ್ಗೆ ಚೆಕ್ ಇಟ್ರೆ ಈಗ ಮತ್ತೆ ಇದ್ರದ್ದು ಈಗ ಹುದ್ದೆ ಕೆಪಿಸಿಸಿ ಅಧ್ಯಕ್ಷ ಹುದ್ದೆ ಸರ್.
ಏನಾಯ್ತು? ಏನಿಲ್ಲ, ಇನ್ನೂ ಯಾವುದಿಲ್ಲ, ಯಥಾಸ್ಥಿತಿ ಹಾಗೇ ಇದೆ.
ಧನ್ಯವಾದಗಳು ಸರ್.
ಅದು ಹೈಕಮಾಂಡ್ ನಿರ್ಧಾರ ಮಾಡಬೇಕು.
ಶಿರಹಟ್ಟಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಚಂದ್ರು ಲಂಬಾಣಿ ಅವರು ವೇದಿಕೆಗೆ ಬಂದು ನಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಮಾತನಾಡಬೇಕು
ನಮ್ಮ ಕಡೆ ಇಲ್ಲ, ನಮ್ಮ ಕೈಯಲ್ಲಿ ಏನೂ ಇಲ್ಲ. ಕಾದು ನೋಡೋಣ, ವೇಟ್ ಮಾಡೋಣ.
ಸರ್, ಈಗ ಎಲ್ಲ ಕಡೆ
ಅಂತ ಕೇಳ್ಕೊಳ್ತೀನಿ.
ಖರ್ಗೆ ಅವರು
ಅಭಿಮಾನಿಗಳು ತಾವೇ ಸಿಎಂ ಆಗ್ಬೇಕು ಅಂತ ಹೇಳಿ ಕುಂಭಮೇಳ ಆಗಿರ್ಲಿ ಅದು.
ಅದು ಹೇಳ್ತಾರೆ, ಸುಮಾರು ವರ್ಷದಿಂದ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ, ನಮಗೆಲ್ಲ ಬೇರೆಯವ್ರಿಗೆಲ್ಲರೂ ಹೇಳ್ತಾರೆ, ನಮಗೂ ಹೇಳ್ತಾರೆ. ಅವರ ಅವರ ಅಭಿಮಾನ ಅಷ್ಟೇ.
ಸರ್, ಸಿದ್ದರಾಮಯ್ಯನವರಿಗೆ ಪೂರ್ಣಾವಧಿ ಸಿಎಂ ಆಗಿ.
ಈಗಲ್ಲಿ ಎಲ್ಲರೂ ಹೇಳಿದಾರಲ್ಲ, ಮತ್ತೇನು ಹೇಳೋದು? ಹಾಂ
ಅಧ್ಯಕ್ಷರ ಕಡೆನೇ ಹೇಳ್ಸಿದ್ರ, ಅಧ್ಯಕ್ಷರ ಕಡೆನೇ ಹೇಳ್ಸಿದ್ರಲ್ಲ ಸರ್.
ಸದ್ಗುರು ಶ್ರೀ ಸಂತ ಸೇವಾಲಾಲ್ ಮಹಾರಾಜ್ ಕಿ
ಹಾಂ,
ಈಗ ಅಧ್ಯಕ್ಷರ ಕಡೆನೇ ಹೇಳ್ಸಿದ್ರಿ ಪೂರ್ಣಾವಧಿ ಆಗಿರ್ತಾರೆ.
ಮತ್ತು ಅವರೇ ಹೇಳಿದ ಮ್ಯಾಗ ಬೇರೆಯವ್ರು ಹೇಳೋ ಪ್ರಶ್ನೆ ಬರೋಂಗಿಲ್ಲ.
ಯಾಡಿ ಮರಿಯಮ್ಮ ಯಾಡಿ ಕಿ ಸೌನರಿಗೊತ್ತಿ.
ಸರ್, ಈ ಖರ್ಗೆ ಅವರು ಅದ ಅಧ್ಯಕ್ಷ ಸ್ಥಾನ ಬದಲಾವಣೆಗೆ ಓಕೆ ಅಂದಿದ್ದಾರೆ ಅಂತ ಹೇಳಿ ಚರ್ಚೆ ಆಗ್ತಿದ್ದು.
ಅದು ಅವರೇ ಗುಲ್ಬರ್ಗದಲ್ಲಿ ಅವರೇ ಹೇಳಿದ್ದಾರೆ, ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಮಾಡ್ಬೋದು.
ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ, ಜಿಲ್ಲಾಡಳಿತ ದಾವಣಗೆರೆ ಜಿಲ್ಲೆ, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮದ ನಿಯಂತ್ರಕ ಸಂತ ಶ್ರೀ ಸೇವಾಲಾಲ್ ಅವರ
ಬದಲಾವಣೆ ಆಗುತ್ತೆ ಸರ್, ಬದಲಾವಣೆ ಆಗುತ್ತೆ ಸರ್.
ಅದು ಅವ್ರ ಇಂಡಿವಿಜುವಲ್ ಅಭಿಪ್ರಾಯ.
286ನೇ ಈ ಜಯಂತಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಈ ಭಾಗದ
ಅವ್ರ ಪರವಾಗಿ ಹೇಳ್ತಾರೆ, ವಿರೋಧವಾಗಿ ಹೇಳ್ತಾರೆ, ಅವರ ಅಭಿಪ್ರಾಯ. ಅದಕ್ಕೆ ಯಾರು ಪಕ್ಷದ ನಿಲುವಲ್ಲ, ಅದು ಅವ್ರ ವೈಯಕ್ತಿಕ.
ದಲಿತ ಸಚಿವರು ಸೇರಿದ ತಕ್ಷಣನೇ ಏನೋ ಮೀಟಿಂಗ್ ಆಯ್ತು.
ಶಾಸಕರು ಆದಂತ ಟಿ.ಜಿ. ಶಾಂತನಗೌಡ ಅವರೇ, ವೇದಿಕೆ ಮೇಲೆ ಆಸೀನರಿರುವಂತ ಪರಮ ಪೂಜ್ಯರಾದಂತ.
ದಿವಸ ಆಗಿ ಮೀಟಿಂಗ್ ಆಗ್ತಾನೆ ಇರ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.